Hi friends, welcome back my YouTube channel. ಇವತ್ತು ಕರ್ಣ ಸೀರಿಯಲ್ದ ಪ್ರೋಮೋ ಬಿಡುಗಡೆ ಆಗಿದೆ. ಹೇಗೆ ಏನು ಅಂತ ಹೇಳ್ತೀನಿ. ಎಪಿಸೋಡಲ್ಲಿ ನಿಧಿ ಏನು ಓದ್ತಾ ಇರ್ತಾಳಲ್ಲ, ನಿಧಿ ಓದ್ತಾ ಇರ್ಬೇಕಾದ್ರೆ ಕರ್ಣನ ತಮ್ಮ ಬಂದು ಬುಕ್ಕೆಲ್ಲ ಸುಟ್ಟಾಕ್ತಾನೆ. ಆವಾಗ ನಿಧಿ ಅದನ್ನು ಕೈಯಿಂದ ಬುಕ್ಕನ್ನು ಅಂದರೆ ಬೆಂಕಿಯಿಂದ ತೆಗಿಲಿಕ್ಕೆ ಹೋದಾಗ ಕೈ ಸುಟ್ಟೋಗುತ್ತೆ. ಆ ಜಾಗಕ್ಕೆ ಕರ್ಣ ಬಂದಾಗ ಇಲ್ಲಿ ಯಾರ್ದು ತಪ್ಪು ಏನು ಅಂತ ಹೇಳಿ ಟೈಮೇ ತೋರಿಸುತ್ತೆ. ನೀವು ಯಾಕೆ ಈ ಥರ ಎಲ್ಲ ಮಾಡೋಕ್ಕೆ ಹೋದ್ರಿ ನಿಧಿ ಅಂತೇಳಿ ಇಂಡೈರೆಕ್ಟಾಗಿ ತಮ್ಮನಿಗೂ ಬೈತಾಳೆ. ತಮ್ಮ ಇಲ್ಲಿ ಸವಾಲಾಗ್ತಾನೆ, ನೀನು ಹೆಂಗೆ ಓದ್ತೀಯ ಅಂತ ನಾನು ನೋಡ್ತೀನಿ, ಮನೆ ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ, ನನ್ನ ಭಿಕ್ಷೆಯಲ್ಲಿ ನೀನು ಬದುಕ್ತಾ ಇದೀಯ ಅಂತೇಳಿ ಹಾಗೆ ಹೀಗೆಲ್ಲ ಮಾತಾಡ್ತಾನೆ. ಇದನ್ನೆಲ್ಲ ದೂರದಿಂದನೇ ಕರ್ಣ ಕೇಳಿಸ್ಕೊಂಡು ಯಾರಿಗೆ ಯಾವ ತಪ್ಪು ಮಾಡಿದಾಗ ಯಾವ ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗತ್ತೆ ಅಂತ ಹೇಳಿರ್ತಾನೆ. ಇದು ನಿಧಿ ಮೇಲೆ ಯಾಕೆ ಕೋಪ ಅಂದರೆ ಕರ್ಣನ ತಮ್ಮನಿಗೆ ಏನೋ ಒಂದು ಕಾಲೇಜಲ್ಲಿ ಅಥವಾ ಅವಳು ಮೆಡಿಕಲ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಏನೋ ಒಂದು ವಿಷಯದಲ್ಲಿ ಗಲಾಟೆ ಆದಾಗ ಹೊಡೆದಿರ್ತಾಳೆ ನಿಧಿ. ಅದೇ ವಿಷಯಕ್ಕೋಸ್ಕರ ತುಂಬ ದ್ವೇಷ ಮಾಡ್ತಾ ಇರ್ತಾಳೆ ನಿಧಿನ. ಇನ್ನೊಂದು ಕಡೆ ಕೈ ಸುಟ್ಟೋಗಿರುತ್ತಲ್ವ, ನಿಧಿನ ಕರ್ಕೊಬಂದು ಕೈಗೆಲ್ಲ ಆಯಿಂಟ್ಮೆಂಟ್ ಹಾಕಿ, ನೀವು ಯಾಕೆ ಈ ಥರ ಮಾಡ್ತೀರಾ ನಿಧಿ, ಎಲ್ಲ ಆರಾಮಾಗಿ ತೊಗೊಳ್ಳಿ, ಓದಲಿಕ್ಕಾಗತ್ತೆ, ನಾನು ಹೊಸ ನೋಟ್ಬುಕ್ ತಂದು ಕೊಡ್ತೀನಿ ಅಂತೇಳಿ ಸಮಾಧಾನ ಮಾಡ್ತಾಳೆ. ನಿಧಿ ಹಾಗೆ ನಿದ್ದೆ ಜಾರ್ತಾಳೆ. ಅಲ್ಲೇ ಕಾಲತ್ರ ಇದ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ನಿಧಿಗೆ ಎಷ್ಟು ನಾನು ಹಿಂಸೆ ಕೊಡ್ತಾಯಿದ್ದೀನಿ, ಸತ್ಯ ಹೇಳೋದೋ ಬೇಡವೋ ಅಂತ ಯೋಚನೆ ಮಾಡ್ತಾ ಕರ್ಣನು ಅವಳು ಕಾಲ ಹತ್ರನೇ ನಿದ್ದೆ ಮಾಡ್ತಾ ಇರ್ತಾನೆ. ಇದನ್ನು ರಮೇಶ್ ಮತ್ತು ರಮೇಶ್ ಮಗ ಸರಿಯಾಗಿ ಯೂಸ್ ಮಾಡ್ಕೊಳ್ತಾನೆ. ಬೆಳಗ್ಗೆ ತನಕನೂ ಇವ್ರು ಹಿಂಗೆ ಇರಲಿ, ಬೆಳಗ್ಗೆ ಎಲ್ಲರನ್ನೂ ಮನೆಯವ್ರನ್ನೆಲ್ಲ ಸೇರಿಸ್ಬಿಟ್ಟು ನಾವೊಂದು ಸೀನ್ ಕ್ರಿಯೇಟ್ ಮಾಡೋಣ ಅಂತೇಳಿ. ಇನ್ನೇನು ಬೆಳಿಗ್ಗೆ ಆಗೋಷ್ಟೊತ್ತಿಗೆ ಅಲ್ಲಿ ಕರ್ಣನ ಚಿಕ್ಕಮ್ಮ ಬಂದುಬಿಟ್ಟು, ಇದೇನಿದು, ಏನು ಕಣ್ಣಿಂದ ನೋಡೋಕ್ಕಾಗ್ತಾಯಿಲ್ಲ, ಇದು ಯಾವ ಥರ ಅಸಹ್ಯ ಕರ್ಣ, ನಿತ್ಯನ ಮದುವೆ ಆಗಿದೆಯಾ, ಆದರೂ ನಿಧಿ ಜೊತೆ ಈ ಥರ ಥೂ ಹಾಗೆ ಹೀಗೆ ಅಂಥೇಳಿ ನಿಧಿಗೂ ಅಷ್ಟೇ ಕರ್ಣನಿಗೂ ಅಷ್ಟೇ ತುಂಬ ಮುಜುಗರ ಆಗುವ ಹಾಗೆ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಇಬ್ಬರು ಇರಿಟೇಷನ್ ಮಾಡಿ ಮಾತಾಡ್ತಾರೆ. ಅದೇ ಜಾಗಕ್ಕೆ ನಿತ್ಯ ಮತ್ತು ಅಜ್ಜಿ ಎಲ್ಲರೂ ಬರ್ತಾರೆ. ಆವಾಗ ಕರ್ಣನ ತಮ್ಮ ಏನಿರ್ತಾನೆ ಆವಾಗ ಹೇಳೋದು, ಓ ನೀನು ನಿತ್ಯನ ಮದುವೆ ಆದರೂ ನಿಧಿನ ಮನೇಲಿ ಇರ್ಸ್ಕೊಂಡಿದ್ದು ಇದೇ ಕಾರಣಕ್ಕ ಅಂತೇಳಿ. ಇದರಿಂದ ಮನೇಲಿ ತುಂಬ ಮುಜುಗರನೂ ಆಗುತ್ತೆ. ನಿತ್ಯ ಇದನ್ನು ಯಾವ ಥರ ತಗೊಳ್ತಾಳೆ ಅಂತ ನೋಡಬೇಕು. ಸೊ ಏನೋ ಒಂದು ಆಗಿದೆ ಅಂತ ಅವಳ ಮೈಂಡ್ ಓಡ್ತಾ ಇರುತ್ತೆ. ಸೊ ಇವತ್ತಿನ ಎಪಿಸೋಡ್ ಈ ಥರ ಇರುತ್ತೆ. Thank you.